Hello everyone, welcome back to Cherry Berry All in One Vlog channel. ನಾನು ಅರ್ಚನಾ ರಾಯ್. ಫ್ರೆಂಡ್ಸ್, ಈ ದಿನದ ವಿಡಿಯೋದಲ್ಲಿ ಚಾಮರಾಜನಗರದಲ್ಲಿ ನಾನು ಲಾಸ್ಟ್ ಇಯರ್ ವರ್ಕ್ ಮಾಡ್ತಾ ಇದ್ದಂತಹ Saint Francis ICSE ಸ್ಕೂಲ್ನ ವಿಡಿಯೋನ ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ ನಿಮ್ಮ ಜೊತೆ. ಸೊ ಈಗ ನಾನು ತೋರಿಸ್ತಾ ಇರುವಂತಹ ಕ್ಲಾಸ್ ರೂಮ್ ಇದು ನನ್ನ ಕ್ಲಾಸ್ ರೂಮ್. ನನಗೆ ತುಂಬ ಇಷ್ಟವಾದಂತಹ ಕ್ಲಾಸ್ ರೂಮ್. ಯಾಕಂತಂದರೆ ಈ ಕ್ಲಾಸ್ ರೂಮನ್ನೇ 2-3 ವರ್ಷ ನಾನು ಇದೇ ಕ್ಲಾಸ್ ರೂಮಲ್ಲಿ ಕ್ಲಾಸ್ ಟೀಚರಾಗಿ ಇದ್ದೆ. ಹಾಗಾಗಿ ತುಂಬ ಈ ಕ್ಲಾಸ್ ರೂಮ್ ಬಗ್ಗೆ ತುಂಬಾ ಅಟ್ಯಾಚ್ಮೆಂಟ್ ನನಗೆ. ಹಾಗೆಯೇ ನಾನು ಈ ಕ್ಲಾಸ್ ರೂಮ್ ಬಿಟ್ಟು ಎಲ್ಲೂ ಹೋಗ್ತಾನೇ ಇರಲಿಲ್ಲ. ಹಾಗೆಯೇ ನನ್ನ ಫ್ರೆಂಡ್ಸು ಸಹ ಇಲ್ಲೇ ಬಂದುಬಿಡ್ತಾಯಿದ್ರು. ಲಂಚ್ ಟೈಮ್ಗಾಗಿರಬಹುದು, ಹಾಗೆಯೇ ಫ್ರೀ ಟೈಮ್ ಆಗಿರಬಹುದು, ವ್ಯಾಲ್ಯುವೇಷನ್ ಟೈಮಲ್ಲಾಗಿರಬಹುದು, ಈ ಟೈಮಲ್ಲೆಲ್ಲ ನಾವು ಇದೇ ರೂಮಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಹಾಗೆಯೇ ಊಟ ಎಲ್ಲ ಶೇರ್ ಮಾಡ್ಕೋತಾ ಇದ್ವಿ. ಸೊ ಹಾಗಾಗಿ ಈ ರೂಮಲ್ಲಿ ತುಂಬಾ ಮೆಮೊರೀಸ್ ಇದೆ. ಅದಕ್ಕಿಂತ ಹೆಚ್ಚಾಗಿ ನನ್ನ ಕ್ಲಾಸ್ ಮಕ್ಕಳು ತುಂಬಾ ಖುಷಿಯಾಗುತ್ತೆ ಅವ್ರ ಬಗ್ಗೆ ಹೇಳಬೇಕು ಅಂತ ಅಂದರೆ. ಯಾಕಂತಂದರೆ ಅಷ್ಟು ಸಪೋರ್ಟಿವ್ ಆಗಿದ್ದರು ನನ್ನ ಕ್ಲಾಸ್ ಮಕ್ಕಳು ನನಗೆ. ಯಾವುದೇ ಒಂದು ಗಲಾಟೆ ಮಾಡೋದಾಗಿರಲಿ, ಮಿಸ್ಬಿಹೇವ್ ಮಾಡೋದಾಗಿರಲಿ ಏನೂ ಇರಲಿಲ್ಲ. ನಾ ಹೇಳ್ಕೊಟ್ಟದನ್ನೆಲ್ಲ ಚೆನ್ನಾಗಿ ಕಲಿತಾಯಿದ್ರು. ಆ್ಯಕ್ಚುಲಿ ನಾನು ಅಟೆಂಡೆನ್ಸ್ ಎಲ್ಲ ಹಾಕಿ ಆದಮೇಲೆ ಅವ್ರಿಗೆ ಪಾಠವನ್ನು ಎಕ್ಸ್ಪ್ಲೇನ್ ಮಾಡಾದಮೇಲೆ ನಾನು ಅವ್ರಿಗೆ ಸ್ಮಾರ್ಟ್ ಕ್ಲಾಸಲ್ಲಿ ವೀಡಿಯೋಸ್ಗಳನ್ನ ತೋರಿಸ್ತಾ ಇದ್ದೆ. ಈ ಸ್ಮಾರ್ಟ್ ಕ್ಲಾಸನ್ನು ಯೂಸ್ ಮಾಡಬೇಕು ಅಂತಂದರೆ ನಮ್ಮದೇ ಒಂದು ಐಡಿ ಇರ್ತಾಯಿತ್ತು ನಮ್ಮ ನೇಮಲ್ಲೇ. ಹಾಗಾಗಿ ನಮ್ಮ ನೇಮನ್ನು ಟೈಪ್ ಮಾಡ್ತು ಅಂತ ಹೇಳಿದ್ರೆ ಅಲ್ಲಿ ಓಪನ್ ಆಗ್ತಾಯಿತ್ತು. ಹಾಗೆಯೇ ನೀವು ನೋಡ್ತಾ ಇರಬಹುದು, ಇಲ್ಲಿ ನನ್ನ ಹೆಸರು ಅರ್ಚನಾ ರಾಯ್ ಅಂತ ಮೇಲೇ ಬರ್ತಾ ಇದೆ ನೋಡಿ. ಸೊ ಈ ರೀತಿಯಲ್ಲಿ ನಾವು ನಮ್ಮ ನೇಮನ್ನು ಟೈಪ್ ಮಾಡಿ ಅಲ್ಲಿ ಲಾಕನ್ನು ಓಪನ್ ಮಾಡಿಕೊಂಡು ಸ್ಮಾರ್ಟ್ ಕ್ಲಾಸನ್ನು ತೋರಿಸ್ತಾ ಇದ್ವಿ. ಈ ರೀತಿ ಮಾಡೋದ್ರಿಂದ ಮಕ್ಕಳಿಗೆ ಆಲ್ರೆಡಿ ನಾವು ಪಾಠವನ್ನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಗ್ರಾಮರ್ ಕ್ಲಾಸು ಇಂಗ್ಲೀಷ್ ಫಸ್ಟು ಮತ್ತು ಇಂಗ್ಲೀಷ್ ಸೆಕೆಂಡ್ ಅಂತ ಇರ್ತಾಯಿತ್ತು ನಮಗೆ. ಇಂಗ್ಲೀಷ್ ಫಸ್ಟ್ ಅಂತಂದರೆ ಗ್ರಾಮರ್ ನಮಗೆ, ಇಂಗ್ಲೀಷ್ ಸೆಕೆಂಡ್ ಅಂತ ಹೇಳಿದ್ರೆ ಲೆಸನ್ಸು ಪೊಯಮ್ಸ್ ಎಲ್ಲ ಇರುತ್ತಲ್ಲ, ಅದನ್ನೇ ಇಂಗ್ಲೀಷ್ ಸೆಕೆಂಡ್ ಅಂತ ಹೇಳ್ತೀವಿ. ಹಾಗಾಗಿ ಇಲ್ಲಿ ಫಸ್ಟು ನಾವು ಗ್ರಾಮರ್ ಎಲ್ಲ ಎಕ್ಸ್ಪ್ಲೇನ್ ಮಾಡಾದಮೇಲೆ ಈ ವಿಡಿಯೋದ ಮೂಲಕ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಬೇಕಾದ್ರೆ ಎಷ್ಟು ಪಿಕ್ಚರ್ ಮೂಲಕ ನಾವು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಿದ್ದರಿಂದ ತುಂಬಾ ಚೆನ್ನಾಗಿ ಅವರು ಅರ್ಥ ಮಾಡ್ಕೋತಾ ಇದ್ರು. ಹಾಗೆಯೇ ಅವರೇ ಓನಾಗಿ ಸೆಂಟೆನ್ಸ್ ಎಲ್ಲ ಫ್ರೇಮ್ ಮಾಡೋ ಥರ ಅವರು ಅಷ್ಟೊಂದು ಎಬಿಲಿಟಿಯನ್ನು ಪಡ್ಕೋತಾ ಇದ್ದರು. ಸೊ ಅಷ್ಟೊಂದು ಯೂಸ್ಫುಲ್ ಆಗ್ತಾಯಿತ್ತು ಈ ಸ್ಮಾರ್ಟ್ ಕ್ಲಾಸ್ ಎಲ್ಲ. ಹಾಗೆಯೇ ಬರೀ ನಾನು ಈ ಇಂಗ್ಲೀಷ್ಗೆ ಗ್ರಾಮರ್ ಕ್ಲಾಸ್ಗಳು ಮಾತ್ರ ಅಲ್ಲ, ಹಾಗೆಯೇ ನಮಗೆ ಇಲ್ಲಿ ವೈಫೈ ಕನೆಕ್ಷನ್ ಎಲ್ಲ ಇರ್ತಾಯಿತ್ತು. ಸೊ ಅಂದರೆ ಒಂದೊಂದು ಸೆಕ್ಷನ್ಗೂ ಸಹ ನಮಗೆ ಸ್ಮಾರ್ಟ್ ಕ್ಲಾಸ್ ಆಗಿ ಎಲ್ಲ ಕ್ಲಾಸ್ಗಳಿಗೂ ವೈಫೈ ಕನೆಕ್ಷನ್ ಇರ್ತಾಯಿತ್ತು. ಹಾಗಾಗಿ ನಾವು ಯಾವುದೇ ಒಂದು ವೀಡಿಯೋನ ಯೂಟ್ಯೂಬಲ್ಲಿ ಸಹ ನಾವು ಸರ್ಚ್ ಮಾಡಿ ನಾವು ವೀಡಿಯೋಗಳನ್ನೆಲ್ಲ ತೋರಿಸಬಹುದಾಗಿತ್ತು. ಹಾಗೆಯೇ ಇದರಲ್ಲಿ ಸ್ಮಾರ್ಟ್ ಕ್ಲಾಸಲ್ಲಂತೂ ಅವ್ರಿಗೆ ಫ್ರೇಮ್ ಮಾಡೋದಕ್ಕೆ ಕ್ವಶನ್ಸ್ಗಳು ಸಿಗ್ತಾಯಿತ್ತು ಗ್ರಾಮರಲ್ಲಿ. ಈ ರೀತಿ ಎಲ್ಲ ಮಕ್ಕಳಿಗೆ ಕ್ವಶನ್ಸು ಎಲ್ಲ ಸಿಗ್ತಾ ಇದ್ದಿದ್ದರಿಂದ ಮಕ್ಕಳು ತುಂಬ ಚೆನ್ನಾಗಿ ಗ್ರಾಮರನ್ನು ಕಲ್ತ್ಕೋತಾ ಇದ್ದರು. ಈ ರೀತಿಯಲ್ಲಿ ನಾವು ಎರಡು ಥರನೂ, ಒಂದು ಎಕ್ಸ್ಪ್ಲೇನ್ ಮಾಡೋದ್ರ ಮೂಲಕ ಹಾಗೆಯೇ ವಿಡಿಯೋದ ಮೂಲಕ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿದಾಗ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೋತಾ ಇದ್ದರು. ಹಾಗಾಗಿ ತುಂಬಾ ಇಷ್ಟಪಡ್ತಾಯಿದ್ರು. ಅದರಲ್ಲೂ ನಾನೇನು ಮಾಡ್ತಾಯಿದ್ದೆ ಅಂತೇಳಿದ್ರೆ, ಇಂಗ್ಲೀಷು ಸೆಕೆಂಡೆಲ್ಲ ನಾನು ಪಾಠ ಮಾಡಿ ಆದಮೇಲೆ, ಕ್ಲಾಸಲ್ಲಿ ಎಕ್ಸ್ಪ್ಲನೇಷನ್ ಎಲ್ಲ ಕೊಟ್ಟಾದಮೇಲೆ ನಾನು ಆ ವಿಡಿಯೋಗೆ ನನ್ನ ವಾಯ್ಸನ್ನು ಹಾಕಿ, ಯಾಕಂತೇಳಿದ್ರೆ ನಮ್ಮ ವಾಯ್ಸ್ಗೆ ಅಡ್ಜಸ್ಟ್ ಆಗೋಗಿರ್ತಾರೆ ಮಕ್ಕಳು. ಹಾಗಾಗಿ ನನ್ನ ವಾಯ್ಸನ್ನೇ ಆ ವಿಡಿಯೋಗೆ ಕನೆಕ್ಟ್ ಮಾಡಿ ನಾನು ಅವ್ರಿಗೆ ಆ ವಿಡಿಯೋದ ಆ ಲೆಸನ್ಗಳನ್ನೇನೆ ವಿಡಿಯೋದ ಮೂಲಕ ತೋರಿಸ್ತಾ ಇದ್ದೆ. ಆಗ ಅವ್ರೇನು ಮಾಡ್ತಾಯಿದ್ರು ಅಂತಂದರೆ, ಆಲ್ರೆಡಿ ನಾನು ಕ್ಲಾಸಲ್ಲೂ ಪಾಠ ಮಾಡಿರ್ತೀನಿ, ಹಾಗೆಯೇ ಅವರು ಮನೆಗೂ ಹೋಗಿ ಪಾಠವನ್ನು ನೋಡ್ಬೋದಾಗಿತ್ತು. ಈಗ ನೋಡಿ, ಇಲ್ಲಿ the kite ಎಷ್ಟು ಚೆನ್ನಾಗಿ ಮಕ್ಕಳು ತರಬೇತಿಯನ್ನು ಪಡ್ಕೊಂಡಿದ್ದಾರೆ.
Up in the air, see the kites fly, like color birds in the wind-whipped sky. I wish I was small and light as air. I would climb on a kite and sail up there. Then I drift upon the paper wings and hear the songs that the wild wind sings. What fun it would be to look right down over the park and rooftops of town. The people below would stand and stare and wish they were me high, high in the air. Up in the air, see the kites fly like color birds in the wind-whipped sky. I wish I was small and light as air. I would climb on a kite and sail up there. Then I had drift upon the paper wings and hear the song that the wild wind sings. What fun it would be to look right down over the park and rooftops of town. The people below would stand and stare and wish they were me high, high in the air.
Pinocchio. There was once an old toy maker named Geppetto. One day he made a puppet that looked just like a real boy. Geppetto named the puppet Pinocchio. "Hello, father," said the puppet, waving at Geppetto. The old man was very happy. "I must send you to school," Geppetto told Pinocchio. Pinocchio set out for school. He saw a circus tent. He was very excited. He sold his book for a few pennies. Pinocchio. There was once an old toy maker named Geppetto. One day he made a puppet that looked just like a real boy. Geppetto named the puppet Pinocchio. "Hello, father," said the puppet, waving at Geppetto. The old man was very happy. "I must send you to school," Geppetto told Pinocchio. Pinocchio set out for school. He saw a circus tent. He was very excited. He sold his book for a few pennies and bought a ticket for the circus show. Pinocchio ran onto the stage, but he got tangled in the strings of the puppets, and they all fell down. The puppet master shouted at him.
ಸೊ ಫ್ರೆಂಡ್ಸ್, ನೋಡಿದ್ರಲ್ವ ನನ್ನ ವೀಡಿಯೋನ? ಸೊ ಈ ರೀತಿನಲ್ಲಿ ನಾನೇನು ಮಾಡ್ತಾಯಿದ್ದೆ ಅಂತ ಹೇಳಿದ್ರೆ, ಫಸ್ಟು ಕ್ಲಾಸಲ್ಲಿ ಮಕ್ಕಳಿಗೆ ಪಾಠಗಳನ್ನೆಲ್ಲ ಎಕ್ಸ್ಪ್ಲೇನ್ ಮಾಡಿ ಆದಮೇಲೆ ಅವ್ರಿಗೆ ರೀಡಿಂಗ್ ಪ್ರಾಕ್ಟೀಸ್ಗೆ ಅಂತ ನಾನಿಲ್ಲಿ ಈ ರೀತಿ ವೀಡಿಯೋಗೆ ನನ್ನ ವಾಯ್ಸನ್ನು ಕೊಟ್ಟು ಅವ್ರಿಗೆ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೆ. ಸೊ ನನ್ನದೇ ಆದಂತಹ Cherry Berry all in one vlog ಚಾನಲಲ್ಲಿ ಈ ರೀತಿ ನಾನು ಆಯಾ ಕ್ಲಾಸ್ಗೆ ಸಂಬಂಧಪಟ್ಟಂತಹ ಲೆಸನ್ಗಳಿಗೇ ನಾನು ವೀಡಿಯೋನ ಮಾಡ್ತಾಯಿದ್ದೆ, ವಾಯ್ಸನ್ನು ಕೊಡ್ತಾಯಿದ್ದೆ ನಾನು. ಹಾಗಾಗಿ ಅವ್ರೇನು ಮಾಡ್ತಾಯಿದ್ರು ಅಂತ ಹೇಳಿದ್ರೆ, ಕ್ಲಾಸಲ್ಲಿ ಕೇಳಿಸ್ಕೊಳ್ಳೋದಲ್ದೇ ಮನೆಯಲ್ಲೂ ಸಹ ಫ್ರೀ ಟೈಮಲ್ಲಿ ಅವ್ರ ಪೇರೆಂಟ್ಸು, ಇಲ್ಲಿ ಈ ಶಾಲೆಯಲ್ಲಿ ಏನು ಅಂತ ಹೇಳಿದ್ರೆ, ಬರೀ ಟೀಚರ್ಸ್ ಮಾತ್ರ ಎಫರ್ಟ್ ಹಾಕಿದ್ರೆ ಸಾಕಾಗಲ್ಲ, ಪೇರೆಂಟ್ಸ್ ಸಹ ಇಲ್ಲಿ ಎಫರ್ಟ್ ಹಾಕಬೇಕಾಗತ್ತೆ. ಮಕ್ಕಳು, ಟೀಚರ್ಸು, ಹಾಗೆಯೇ ಪೇರೆಂಟ್ಸು, ಇಷ್ಟು ಮೂರು ಜನ ಎಫರ್ಟ್ ಹಾಕಿದ್ರೆ ಮಾತ್ರ ಇಲ್ಲಿ ಅವರು ಚೆನ್ನಾಗಿ ಸ್ಕೋರ್ ಮಾಡೋದಕ್ಕೆ ಸಾಧ್ಯ. ಹಾಗಾಗಿ ನಾನೇನು ಮಾಡ್ತಾಯಿದ್ದೆ, ಪೇರೆಂಟ್ಸ್ಗೆ ಹೇಳ್ಕೊಡೋದಕ್ಕೆ ಅನುಕೂಲ ಆಗಲಿ, ಪ್ರೊನೌನ್ಸಿಯೇಷನ್ ಒಬ್ಬೊಬ್ರದ್ದು ಒಂದೊಂದು ಥರ ಇರುತ್ತೆ. ಹಾಗಾಗಿ ನನಗೇನು ಅಂತ ಹೇಳಿದ್ರೆ, ಇಲ್ಲಿ ಒಂದೊಂದು ಕ್ಲಾಸ್ದುವೆ ನಾಲ್ಕು ನಾಲ್ಕು ಸೆಕ್ಷನ್ ಇರ್ತಾಯಿತ್ತು. ಅಂತೇಳಿದ್ರೆ ABCD ಅಂತ ನಾಲ್ಕು ಸೆಕ್ಷನ್ ಇರ್ತಾಯಿತ್ತು. ಈಗ ಫಸ್ಟ್ ಸ್ಟ್ಯಾಂಡರ್ಡ್ ನಾಲ್ಕು ಸೆಕ್ಷನು, ಸೆಕೆಂಡ್ ಸ್ಟ್ಯಾಂಡರ್ಡ್ ನಾಲ್ಕು ಸೆಕ್ಷನು, ಆ ರೀತಿನಲ್ಲಿ ಪ್ರತಿಯೊಂದು ಕ್ಲಾಸು ಫೋರ್ ಫೋರ್ ಸೆಕ್ಷನ್ಸ್ ಇರ್ತಾಯಿತ್ತು. ನಮಗೇನು ಅಂತಂದರೆ ಒಂದೇ ಕ್ಲಾಸ್ಗೆ ಒಬ್ಬರೇ ಟೀಚರ್ ಆ ಥರ ಇರಲಿಲ್ಲ. ಸಬ್ಜೆಕ್ಟ್ ವೈಸು, ಈಗ ನಂದು ಇಂಗ್ಲೀಷ್ ಸಬ್ಜೆಕ್ಟು, ಹಾಗಾಗಿ ಆ ನಾಲ್ಕು ಸೆಕ್ಷನ್ಗೂ ನಾನೇ ಇಂಗ್ಲೀಷನ್ನು ತಗೋಬೇಕಾಗಿತ್ತು. ಆಗ ಏನಾಗ್ತಾಯಿತ್ತು ಅಂತಂದರೆ, ಈಗ ಪಾಠ ಮಾಡಿರ್ತೀನಿ, ಈ ಕ್ಲಾಸಲ್ಲಿ ಆ ಸಾಂಗನ್ನು ಹೇಳ್ಕೊಟ್ಟಿರ್ತೀನಿ, ಟ್ಯೂನ್ ಹಾಕಿರ್ತೀನಿ, ಅದೇ ಸಾಂಗನ್ನು ಅವ್ರಿಗೆ ರಿಪೀಟ್ ಮಾಡಿಸೋದಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿದಾಗ ನಾನೇನು ಮಾಡ್ತಾಯಿದ್ದೆ, ಒಂದೆರಡು ಮೂರು ಸಲ ಅವ್ರಿಗೆ ಪ್ರಾಕ್ಟೀಸ್ ಕೊಟ್ಟಾದಮೇಲೆ ಅವ್ರಿಗೆ ಆ ರೀತಿನಲ್ಲಿ ವೀಡಿಯೋನ ಹಾಕ್ತಾಯಿದ್ದೆ. ನನ್ನ ವಾಯ್ಸ್ ಜೊತೆಯಲ್ಲಿ ಅವರು ಆ ಸಾಂಗನ್ನು ಪ್ರಾಕ್ಟೀಸ್ ಮಾಡ್ತಾಯಿದ್ರು. ಈ ರೀತಿಯಲ್ಲಿ ಎಷ್ಟೋ ಪೇರೆಂಟ್ಸ್ ನನಗೆ ಹೇಳ್ತಾಯಿದ್ರು, ಮ್ಯಾಮ್ ನಮಗೆ ಟೆಸ್ಟ್ ಟೈಮ್ಗೆಲ್ಲ, UT time, exam ಟೈಮ್ಗೆಲ್ಲ ತುಂಬಾ ಅನುಕೂಲ ಆಗುತ್ತೆ ಈ ರೀತಿ ನೀವು ಮಾಡ್ತಾ ಇರೋದ್ರಿಂದ. ನಾವು ಮನೆಯಲ್ಲಿ ಒಂದು ಸಲ ಆ ವಿಡಿಯೋನ ಹಾಕ್ಬಿಡ್ತೀವಿ, ಆಗ ಅವರೇ ನೋಡ್ಕೋತಾರೆ, ನಾವು ಪಕ್ಕದಲ್ಲಿ ಕೂತ್ಕೊಂಡು ನಿಮ್ಮ ವೀಡಿಯೋಗಳನ್ನು ನೋಡ್ತಾ ಇರ್ತೀವಿ, ತುಂಬ ಇಷ್ಟ ಆಗುತ್ತೆ ಮ್ಯಾಮ್, ಹಾಗೆಯೇ ಅರ್ಥ ಆಗುತ್ತೆ, ತುಂಬ ಈಸಿಯಾಗಿ ನಾವು ಅರ್ಥ ಮಾಡ್ಕೋಬೋದು ಅಂತ ಹೇಳ್ತಾಯಿದ್ರು. ಸೊ ಈ ರೀತಿಯಲ್ಲಿ ನಾನು ಅವ್ರಿಗೆ ಮಕ್ಕಳಿಗೆ ಏನೆಲ್ಲ ನಾವು ಮಾಡೋದಕ್ಕೆ ಸಾಧ್ಯನೋ ಅಷ್ಟು ನನ್ನ ಕೈಲಾದಷ್ಟು ನಾನು ಪ್ರಯತ್ನವನ್ನು ಪಡ್ತಾಯಿದ್ದೆ. ಹಾಗೆ ಈ ದಿನ ನಾನು ವಿಡಿಯೋ ತೋರಿಸ್ತಾ ಇರುವಂತಹ ವಿಡಿಯೋದ ದಿನ ನನ್ನ ಬರ್ಡೇ ದಿನ ಅದು. ಹಾಗಾಗಿ ನಾನು ಅವ್ರಿಗೆ ಎಲ್ಲ ನನ್ನ ತರಗತಿಯ ಮಕ್ಕಳಿಗೆ ನಾನೇ ಗಿಫ್ಟನ್ನು ಕೊಡ್ತಾಯಿದ್ದೆ. ಮಕ್ಕಳಿಗಂತೂ ಫುಲ್ ಖುಷಿಯಾಯಿತು. ಅವರು ಸಹ ಏನೇನೋ ಗಿಫ್ಟ್ಗಳನ್ನೆಲ್ಲ ತಂದಿದ್ದರು ನನಗೆ. ಅದರಲ್ಲೂ ನಮ್ಮ ಚಿಕ್ಕ ಚಿಕ್ಕ ಮಕ್ಕಳಿದಾರಲ್ಲ, ಈ ಮಕ್ಕಳಂತೂ ಎಷ್ಟು ಹಚ್ಕೊಬಿಟ್ಟಿದ್ರು ಅಂತ ಹೇಳಿದ್ರೆ, ಆ ಪೇರೆಂಟ್ಸ್ಗೆ. ನನಗೆ ಯಾವುದೇ ಸ್ಕೂಲ್ಗೆ ಹೋದರೂ ಅಷ್ಟೇ, ಏನು ಅಂತ ಗೊತ್ತಿಲ್ಲ, ಎಲ್ಲ ಪೇರೆಂಟ್ಸ್ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ತುಂಬ ಗಿಫ್ಟ್ಗಳನ್ನ ಕೊಡ್ತಾ ಇರ್ತಾರೆ. ಹಾಗೆಯೇ ಸ್ಯಾರಿ, ಎಷ್ಟು ಸ್ಯಾರಿಗಳು ಆಲ್ರೆಡಿ ನಾನು ಸುಮಾರು ಫೋಟೋಗಳನ್ನು ಹಾಕಿದ್ದೆ, ನಿಮಗೆ ವೀಡಿಯೋಗಳನ್ನು ಹಾಕಿದ್ದೀನಿ, ಯಾವ ಯಾವ ಮಕ್ಕಳು ಏನೇನು ಗಿಫ್ಟನ್ನು ಕೊಟ್ಟಿದ್ದಾರೆ ಅಂತ. ಸೊ ಇದೆಲ್ಲ ಏನಪ್ಪ ಅಂತ ಹೇಳಿದ್ರೆ, ಮಕ್ಕಳು ಮತ್ತು ಪೇರೆಂಟ್ಸು ನಮ್ಮ ಮೇಲೆ ಇಟ್ಟಿರುವಂತಹ ಪ್ರೀತಿ ಎಷ್ಟು ಅಮೂಲ್ಯವಾದದ್ದು ಅನ್ನುವಂಥದ್ದು ನಮಗೆ ತೋರ್ಪಡಿಸುತ್ತೆ. ಇಷ್ಟೊಂದು ಪ್ರೀತಿಯನ್ನು ತೋರಿಸುವಂತಹ ಪೇರೆಂಟ್ಸ್ ಆಗಿರಬಹುದು, ಮಕ್ಕಳಾಗಿರ್ಬೋದು, ನಮಗೆ ಇನ್ನೆಲ್ಲಿ ಸಿಗುತ್ತೆ ಅಲ್ವಾ? ಈ ಟೀಚಿಂಗ್ ಫೀಲ್ಡ್ ಬಿಟ್ಟರೆ ಇನ್ಯಾವುದ್ರಲ್ಲೂ ಇಷ್ಟು ಖುಷಿ ನಮಗೆ ಸಿಗೋದಿಲ್ಲ. ಸೊ ನನಗೆ ಈ ಕ್ಲಾಸು, ಈ ಶಾಲೆ ಅಂತಂದರೆ ತುಂಬಾ ಇಷ್ಟ. ನನಗೆ ಮರೆಯೋಕ್ಕಂತೂ ಆಗೋದೇ ಇಲ್ಲ. ಈಗಲೂ ಎಷ್ಟೊಂದು ಪೇರೆಂಟ್ಸು ಮೆಸೇಜ್ ಹಾಕ್ತಾ ಇರ್ತಾರೆ, ಮಕ್ಕಳು ಮೆಸೇಜ್ ಹಾಕ್ತಾ ಇರ್ತಾರೆ, "ಮಿಸ್ you ma'am" ಅಂತ ಹೇಳ್ಬಿಟ್ಟು ಎಲ್ಲ ಮೆಸೇಜ್ ಹಾಕ್ತಾ ಇರ್ತಾರೆ. ಅದನ್ನೆಲ್ಲ ನೋಡಿದಾಗ ತುಂಬಾ ಬೇಜಾರಾಗುತ್ತೆ. ಇನ್ನು ಕೆಲವರಂತೂ "ಮ್ಯಾಮ್, ಮತ್ತೆ ವಾಪಸ್ ಬನ್ನಿ ಮ್ಯಾಮ್, ನಿಮ್ಮ ಟೀಚಿಂಗ್ ಎಲ್ಲ ಮಿಸ್ ಮಾಡ್ಕೋತಾ ಇದ್ದೀವಿ" ಅಂತ ಹೇಳ್ತಾ ಇರ್ತಾರೆ. ಸೊ ಬಟ್ ಏನು ಮಾಡೋದು, ನನ್ನ ಹಸ್ಬೆಂಡ್ ಟ್ರಾನ್ಸ್ಫರ್ ಆಗಿರೋದ್ರಿಂದ ನಾನು ಆ ಸ್ಕೂಲನ್ನು ಬಿಡಲೇಬೇಕಾಗಿತ್ತು. ಇಲ್ಲಾಂದಿದ್ರೆ ನಾನಂತೂ ಆ ಸ್ಕೂಲ್ನ ಬಿಟ್ಟು ಬರ್ತಾನೆ ಇರಲಿಲ್ಲ. ಅದರಲ್ಲೂ ಚಾಮರಾಜನಗರ ಅಂತೂ ಬಿಟ್ಟು ಬರ್ತಾನೆ ಇರಲಿಲ್ಲ ನಾನು. ನೋಡಿ, ನೀವೇ ನೋಡ್ತಾ ಇರಬಹುದು, ಮಕ್ಕಳು ಏನೆಲ್ಲ ಏನೋ ಒಂದು ಅವ್ರಿಗೆ ಕೊಡಬೇಕು ಅಂತ, ನಮ್ಮ ಟೀಚರ್ಗೆ ಕೊಡಬೇಕು ಕೊಡಬೇಕು ಅಂತ. ಸೊ ಅವ್ರ ಹತ್ರ ಇರೋದೇನಿದೆ ಏನಾದರೂ ಒಂದು, ಯಾವಾಗ ಡೈಲಿ ಅವ್ರು ಅದೇ ಥರ ಇದು ಮಾಡ್ತಾಯಿದ್ದಿದ್ದು ಯಾವಾಗಲೂ. ನನ್ನೆಲ್ಲ ಸ್ಟೂಡೆಂಟ್ಸ್ಗೂ ಹಾಗೂ ನನ್ನ ಎಲ್ಲ ಪ್ರೀತಿಯ ಪೋಷಕರಿಗೂ ಈ ವಿಡಿಯೋದ ಮೂಲಕ ಥ್ಯಾಂಕ್ಸನ್ನು ಹೇಳ್ತೀನಿ. Thank you so much, my dear students and my dear parents. Thanks a lot for your support. ಇದಾಗಿತ್ತು ನನ್ನ ಈ ದಿನದ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಎಲ್ಲ ವಿಡಿಯೋಗಳನ್ನು ಮಿಸ್ ಮಾಡದೆ ನೋಡಿ. Thanks for watching.